ವೀಕ್ಷಕರೇ, ಹುಳಿಯಾರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ಹಾಗೂ ಹುಳಿಯಾರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರಾದ ರೇವಣ್ಣರವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಹೇಳಿ ಮೇಡಮ್.
ನಮ್ಮ ಹೆಸರು ರತ್ನಮ್ಮ ಅಂತ, ಹುಳಿಯಾರ್ ಪಟ್ಟಣ ಪಂಚಾಯತಿ ಅಧ್ಯಕ್ಷರು. ನಮ್ಮ ಎಲ್ಲ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆ ಸಲ್ಲಿಸ್ತಿದ್ದೀನಿ. ಹಾಗೆ ನಮ್ಮ ಕೆಲಸ ಕಾರ್ಯದಲ್ಲಿ ಎಲ್ಲ ಮುಖಂಡರು ನಮಗೆ ಸ್ಪಂದಿಸಿ ನಮ್ಮನ್ನ ಅಧ್ಯಕ್ಷನಾಗಿ ಮಾಡಿದ್ದಕ್ಕೂ ಒಳ್ಳೆ ಇದಾಗಿ ನಡೀಕೊಂಡು ಹೋಗ್ತಿದ್ದಾರೆ ಸರ್.
ಎಲ್ಲ ಮುಖಂಡರು. ಮೇಡಮ್, ನೀವು ಅಧ್ಯಕ್ಷರಾಗಿದ್ದೀರಾ, ಅವಧಿನಲ್ಲಿ ಏನೇನು ಕೆಲಸ ಮಾಡ್ತಿದ್ದೀರಾ?
ನಮ್ಮ ಅವಧಿನಲ್ಲಿ ಇಂದಿರಾ ಕ್ಯಾಂಟೀನ್ದು ಒಂದು ಉದ್ಘಾಟನೆ ಮಾಡಿಸಿದೀವಿ ಸರ್. ಮತ್ತೆ ಈ ನೀರಿನ ಘಟಕದ್ದು ಮಾಡಿಸ್ತಾ ಇದೀವಿ. ಇನ್ನು ಕರಣ್ ನೀರಿನ ಘಟಕದ್ದು ಮಾಡಿಸ್ತಾ ಇದೀವಿ. ಹಾಗೆ ಈಗ ನಮಗೆ ಎಲ್ಲ ರೋಡ್ಗಳು, ಚರಂಡಿಗಳು, ಪ್ರತಿಯೊಂದು ಎಲ್ಲ ಕೆಲಸಗಳು ಮಾಡ್ತಾ ಇದೀವಿ ಸರ್.
ನೀವು ಸದಸ್ಯರ ಅವಧಿನಲ್ಲಿ ಏನೇನು ಮಾಡ್ತಿದ್ದೀರಾ ಮೇಡಮ್?
ಸದಸ್ಯರ ಅವಧಿಲಿ ನಮ್ಮ ನಮ್ಮ ವಾರ್ಡ್ನಲ್ಲೆಲ್ಲ ರೋಡ್ಗಳು, ಸಿಸಿ ರೋಡ್ಗಳು, ಚರಂಡಿಗಳು ಎಲ್ಲ ಮಾಡಿದ್ವಿ ಸರ್ ನಾವು.
ನೀವು ಮುಂದಿನ ಯೋಜನೆಗಳು ಏನಿದೆ, ಏನು ಮಾಡಿಸ್ಬೇಕು ಅಂತ ಇದ್ದೀರಾ?
ಮುಂದಿನ ಯೋಜನೆಯಲ್ಲಿ ನಮಗೆ ಪಟ್ಟಣ ಪಂಚಾಯತಿಲಿ ನಮ್ಮ ಆಫೀಸು ಸಾಕಾಗ್ತಿಲ್ಲ. ಅದಕ್ಕೆ ಆಫೀಸ್ ಬಗ್ಗೆ ಬಿಲ್ಡಿಂಗ್ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಮ್ಮ DC AC madam ನಾವು ರಿಕ್ವೆಸ್ಟ್ ಮಾಡ್ಕೊಂತಿದೀವಿ. ಹಾಗೆ ಕಸದ ಘಟಕ ಇದನ್ನ ಮಾಡೋಕ್ಕೆ ಜಾಗ ಗುರುತಿಸ್ಕೊಟ್ರೆ ನಮಗೆ, ನಾವು ಕಸದ ಇದನ್ನ ಮಾಡೋಕ್ಕೆ ಇದು ಮಾಡ್ತಿದೀವಿ ಸರ್.
ನಿಮ್ಮ ಚೀಫ್ ಆಫೀಸರ್ ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸ್ಪಂದಿಸ್ತಾರೆ ಕೆಲಸ ಕಾರ್ಯ?
ಹೌದು ಸರ್, ಹೌದು. ನಮ್ಮ ಚೀಫ್ ಆಫೀಸರು ಎಲ್ಲ ಕೆಲಸ ಕಾರ್ಯ ಚೆನ್ನಾಗಿ ಮಾಡ್ತಿದ್ದಾರೆ. ಹಾಗೆ ನಮ್ಗೆ ಸ್ಪಂದಿಸ್ತಿದ್ದಾರೆ ಸರ್ ಅವರು. ಚೀಫ್ ಆಫೀಸರ್ ಆಗಲಿ, ನಮ್ಮ ಸ್ಟಾಫ್ ಆಗಲಿ, ಎಲ್ಲರೂ ನಮಗೆ ಸ್ಪಂದಿಸಿ ಕೆಲಸ ಮಾಡ್ತಿದ್ದಾರೆ ಸರ್.
ಸದಸ್ಯರುಗಳು?
ಸದಸ್ಯರು ಮಾಡ್ತಿದ್ದಾರೆ ಸರ್.
ಓಕೆ.
ನಾನು ರೇವಣ್ಣ ಅಂತ ಸರ್, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು. ನಾವು 2010ರಿಂದ ಸದಸ್ಯರಾಗಿದ್ದು, ಅವತ್ತಿನ ಕಾಲದಲ್ಲಿ ನಮಗೆಲ್ಲ ಕೆಲಸ ಮಾಡ್ಕೊಂಡು ಇದೇ ಸುರೇಶ್ ಬಾಬರು ಇದ್ದರು ಅವತ್ತು ನಮಗೆ. ಅವತ್ತಿನ ಕಾಲದಲ್ಲಿ ಮೆಂಬರಾಗಿ ನಾವೆಲ್ಲ ಜನಾಂಗಕ್ಕೆಲ್ಲ ಕೆಲಸ ಕಾರ್ಯಗಳು ಮಾಡಿವು. ಏನಂದರೆ ಅವತ್ತಿನ ಕಾಲದಲ್ಲಿ ಜಾಸ್ತಿ ಅನುದಾನ ಬರದಲ್ಲೇ ಕೆಲಸ ನಮ್ಮೂರಲ್ಲಿ ಆಗಿರಲಿಲ್ಲ. ಇವತ್ತಿನ ಕಾಲದಲ್ಲಿ ನೋಡಿದರೆ ಎಲ್ಲ ಸಿಸಿ ರೋಡು, ಚರಂಡಿ, ಡಾಂಬರು ಆಗಿರೋದ್ರಿಂದ ಎಲ್ಲ ನೀರಿಂದೇ ಆಗಲಿ ಇನ್ನೊಂದೇ ಆಗಲಿ ಈಗೆಲ್ಲ ಕೆಲಸಗಳು ಚೆನ್ನಾಗಿ ನಡೀತಾ ಇದ್ದಾವೆ. ನಡೆಯೋದ್ರಿಂದ ಜನಗಳು ಈಗ ಮೊದಲಿಗೂ ಈಗೂ 0.75% ಕೆಲಸ ಆಗಿದೆ. ಆದರೆ ನಾವು ಇವತ್ತಿನ ಕಾಲದಲ್ಲಿ ಇನ್ನೂ ಕೆಲಸ ಹೆಚ್ಚುವರಿ ಬೇಕು. ಕೆಲಸ ಆಗಿರೋದ್ರಿಂದ ಇವತ್ತು ಸಾಕಷ್ಟು ಈಗ ಮೊನ್ನೆನೂ ಪಾಪ ಸುರೇಶ್ ಬಾಬು ಅವರು ಕೆಲಸ ಕೊಟ್ಟು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದೇ ಒಂದು ಅಭ್ಯಂತರ ಇಲ್ದಲೇ ಈಗ ನಮ್ಮ ಮನೆಯವರು ಈಗ ಅಧ್ಯಕ್ಷರಾಗಿದ್ದಾರೆ. ಆದರೂ ಯಾವುದೇ ಒಂದು ಸದಸ್ಯರುಗಳೇ ಆಗಲಿ, ಇನ್ನೊಂದು ನಮ್ಮ ಸ್ಟಾಫೇ ಆಗಲಿ, ನಮ್ಮ ಚೀಫ್ ಆಫೀಸರ್ ಆಗಲಿ, ಇಂಜಿನಿಯರೇ ಆಗಲಿ, ಯಾವುದು ನಮ್ಗೆ ಯಾರಿಗೂ ತೊಂದರೆ ಆಗಿಲ್ಲ. ಎಲ್ಲರೂ ಹೊಂದಾಣಿಕೆಗೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಅದರಿಂದ ನಮಗೇನು ಅಭ್ಯಂತರ ಯಾರಿಂದಲೇ MLA ಆಗಲಿ, ಇನ್ನೊಂದೇ ಆಗಲಿ, ನಮ್ಮ ಸೋಮಣ್ಣರೇ ಆಗಲಿ, ಯಾವುದೇ ಒಂದು ಕೆಲಸ ಕಾರ್ಯಗಳೇ ಆಗಲಿ ಕೊಡ್ತಾ ಇದ್ದಾರೆ. ಈಗ ಹಂಗಾಗಿ ನಮ್ಗೇನು ಇಲ್ಲ. ಏನಪ್ಪ ಅಂದ್ರೆ ನಮ್ಮ ಮಾಧುಸ್ವಾಮಿ ಕಾಲದಲ್ಲಿ ನಾವು ಹೆಚ್ಚು ಅನುದಾನ ತಂದಿದ್ದು ಅಂದರೆ ಮಾಧುಸ್ವಾಮಿ ಸಾಹೇಬ್ರೆ ತಂದಿರೋದು. ಇವತ್ತು ನಮ್ಮ ಹುಳಿಯಾರಲ್ಲಿ CC ರೋಡೇ ಆಗಲಿ, ಇನ್ನೊಂದೇ ನೀರಿಂದೇ ಆಗಲಿ ಮಾಡಿದ್ದಾರೆ ಅಂದರೆ ಮಾಧುಸ್ವಾಮಿ ಬಿಟ್ಟರೆ ಯಾವುದೂ ಆಗಿರಲಿಲ್ಲ. ಇವತ್ತಿನ ಕಾಲದಲ್ಲಿ ಹೆಚ್ಚು ಅನುದಾನ ಬಂದು ಇವತ್ತಿನ ನಮ್ಮ ಕೆಲಸ ನಾವೆಲ್ಲ ಹಿಂಗಿದೀವಿ ಅಂದರೆ, ಊರು ಸ್ವಚ್ಛತೆ ಐತೆ ಅಂದರೆ ಮಾಧುಸ್ವಾಮಿನೇ. ಅವತ್ತಿನ ಕಾಲದಲ್ಲಿ ನೀರು ಡ್ಯಾಮ್ ಮಾಡಿರೋ ನೀರಿಂದ ತರಕ್ಕೆ ಪೈಪ್ಲೈನು ನೀರಿಂದು ನಗರದ್ದು ಬಿ ಎಂಥದ್ದು ಅಮೃತ್ 210ದಲ್ಲಿ ಅನುದಾನ ಬಂದಿತ್ತು. ಅವತ್ತಿನ ಕಾಲದಲ್ಲಿ ಮಾಡೋಕ್ಕಲ್ಲ. ಆಸ್ಪತ್ರೆ ಕಟ್ಟಿಸ್ಬೇಕು ಅಂತ ಹೋದರು, ಅವತ್ತು ಸ್ವಲ್ಪ ಅದ್ರಾಗ ಎಡವಟ್ಟಾಗಿ ಅದಾಗಲಿಲ್ಲ. ನಮ್ಮ ಬಿಲ್ಡಿಂಗು ಇಷ್ಟೊತ್ತಿಗೆ ಬಿಲ್ಡಿಂಗೇ ಮುಗಿದೋಗಿರೋದು. ಈ ಒಂದು 3 ಕೋಟಿ ಹಾಕಿರು, 3 ಕೋಟಿ ಶಾರ್ಟೇಜ್ ಬಂತು. ಇನ್ನೇನು MLA ಅಷ್ಟೊತ್ತಿಗೆ ಡೇಟ್ ಹೊಡೆದ್ರು, ಅದು ಅನೌನ್ಸ್ ಆಯ್ತು, ಇದ್ಕೋಗ್ಬಿಡ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬಿಲ್ಡಿಂಗ್ ಆಗಿ ನಮ್ಮ ಆಫೀಸು ಸೋರ ಮಟ್ಟಿಗೆ ಐತಿ ಇವತ್ತು. ಈಗ ಮೊನ್ನೆಲ್ಲ ರಿಪೇರಿ ಮಾಡಿಸಿ ಹಂಗು ನಾವು ಎಲ್ಲ ಜನ ಬಂದು ಈ ನ್ಯೂಸ್ ಮಾಡ್ಬೇಕಾದ್ರೆ ಇನ್ನು ತೊಂದರೆ ಮಾಡ್ತಾರಲ್ಲಪ್ಪ ಅಂತೇಳಿ ಪಾಪ ಹುಡುಗಿ ಮೇಲೆ ಒಂದು ಬುರುಡೆ ಮೇಲೆ ಬಿದ್ದೇ ಬಿಡ್ತು ಕಳ್ಸ್ಕೊಂಡು ಮ್ಯಾಗಳ ಟಾಪು. ಅವಾಗೆಲ್ಲ ಕ್ಲೀನ್ ಮಾಡಿಸಿ ಹಂಗೂ ಇದು ಮಾಡಿ ಇಷ್ಟೊತ್ತಿಗೆ ನಮಗೆ ಬಿಲ್ಡಿಂಗ್ ಇಲ್ಲ. ನಾವು ನಮ್ಮ ಸಾಹೇಬರಿಗೆ ಎಲ್ಲ ಒತ್ತಡ ಕೊಡ್ತಲೇ ಇದ್ದೀವಿ, ನೋಡಿ ಸರ್ ಹಿಂಗೆ ಆಗ್ತೈತೆ, ಮೊದಲು ಟೆಂಡರ್ ಹಾಕ್ರಿ ಅಂತ ಇಂಜಿನಿಯರ್ಗೂ ಹೇಳ್ತಿದ್ವಿ, ಚೀಫ್ ಆಫೀಸರ್ ಪಾಪ ಅವರು ಹೋಗ್ತಾ ಇದ್ದಾರೆ. ಒಂದು 50 ಲಕ್ಷ ಹೆಚ್ಚುವರಿ ಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಇಷ್ಟು ದಿನ ಇಲ್ಲಿ ಆಗ್ಬಿಡ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬಿಲ್ಡಿಂಗ್ ಆಗಿ ನಮ್ಮ ಜನ ಬೇಕಾಗಿರೋದು ಒಂದು ಸ್ಪಾರ್ಕೆ ಆಗಲಿ ನಮಗೆ ಜಾಗ ಇಲ್ಲ. ಜಾಗ ಇದ್ರೆ ಒಂದು ಬಸ್ ಸ್ಟ್ಯಾಂಡು ಈಗ ಒಂದೆಲ್ಲ ನಿಲ್ಲಿಸ್ಬೇಕು ಅಂದ್ರೆ ಜಾಗ ಇಲ್ಲ. ಈಗ ನಗರ ನಮಗೆ ಕಸ ಹಾಕಕ್ಕೆ ಮತ್ತು ಜಾಗನೇ ಇಲ್ದಂಗೆ ಆಗೋಗ್ಬಿಟ್ಟಿತ್ತು. ಈಗ ನಾವು DC madam ಅವ್ರಿಗೆ, AC madam ಅವ್ರಿಗೆ ಎಲ್ಲ ಕೇಳ್ತೀವಿ, ತಹಸೀಲ್ದಾರ್ಗೆ ಹೇಳಿ ಕಳಿಸ್ತೀವಿ. ಈಗ ನಾಳೆ ಮಾಡ್ಸೋಣ ಅಂತ ಅಂತ ಸರ್ವೆ ಮಾಡ್ತಾರೆ, ಅದು ಫಾರೆಸ್ಟಿಗೆ ಬರುತ್ತೆ ಅಂತ ನಮಗೆ 3-4 ಸತಿ ನಾವು ಸರ್ವೆ ಮಾಡಿಸಿ ಎಲ್ಲ ಮಾಡಿದ್ದೀವಿ, ನಮಗೆ ಜಾಗ ಮಾಡ್ತಿಲ್ಲ. ದಯಮಾಡಿ ನಮಗೆ ಹೆಚ್ಚುವರಿ ಕೆಲಸ ಕೊಡಿಸ್ಬೇಕು, ಜಾಗ ಕೊಡಿಸ್ಬೇಕು ಅಂತ ನಾನು DC madam ಅವ್ರನ್ನೂ ಕೇಳ್ಕೊತಿದ್ದೀವಿ, AC madam ಅವ್ರನ್ನೂ ಕೇಳ್ತೀವಿ, ತಹಸೀಲ್ದಾರ್ ಮುಖ್ಯವಾಗಿ ಸುರೇಶ್ ಬಾಬು ಸಾಹೇಬ್ರನ್ನು ನಾವು ಕೇಳೋದಿಷ್ಟೇ, ನಮ್ಮ ಜನ ನಮ್ಮ ಊರು ಚೆನ್ನಾಗಿರ್ಬೇಕು ಅಂದ್ರೆ ನಾವು ಕಸ ಹಾಕಕ್ಕೆ ಒಂದು ಜಾಗ ಗುರ್ತಿಸ್ಕೊಟ್ರೆ ನಾವು ಅದೊಂದು ನಮಗೆ ಅನುದಾನ ಕೊಟ್ಟಂಗೆ. ಅವರು ಪಾಪ ಏನು ಅನುದಾನ ಅವ್ರಿಗೂ ಬರ್ತಾ ಇಲ್ಲ, ನಾವು ಕೇಳೋಕ್ಕೂ ಆಗಲ್ಲ, ನಾವು ಮಾಡೋಕ್ಕಾಗಲ್ಲ. ಇಂಥವಾರ ಮಾಡಿ ಗುರುತಿಸಿ ಬಿಲ್ಡಿಂಗಿಂದೊಂದು ಮುಖ್ಯ ಪಾಯಿಂಟ್ ನಮಗೆ ಜಾಗ ಹಾಕಕ್ಕೆ ಒಂದು ಕೊಟ್ರೆ ನಮಗೆ ಸಾಕು. ಆಮೇಲೆ ಕೆರೆಗಿರೋ ಜಾಗಕ್ಕೂ ಒಂದು 2 ಎಕರೆ ಜಾಗ ಕೊಡ್ಸಿದಾರೆ, ಒಂದು 4 ಎಕರೆ ಒಳಗೆ ಅವ್ರಿಗೂ ಒಂದು 20-30 ಜಾಗ ಕೊಟ್ಟು ಒಂದು 40 ಆದ್ರೂ ಒಂದು 60-70 ಜನಕ್ಕೆ ಆಗಲ್ಲ. ಈಗ 80 ಜನ ಇದ್ದಾರೆ. ಇನ್ನೂ ಸ್ವಲ್ಪ ಜನಕ್ಕೆ ಜಾಗ ಕೊಡಿಸಿ ಅವ್ರಿಗೂ ಒಳ್ಳೆ ನಲ್ಲ ನಿವೇಶನಗಳು ಜಾಗ ಕೊಡಿಸಿದ್ರೆ ಒಳ್ಳೆಯದಾಗುತ್ತೆ. ಈಗ ಬೇಕಾಗಿರೋದೇ ಜನಕ್ಕೆ ಪಾಪ ಇರೋ ಬಾಡಿಗೆ ಮನೇಲಿ ಇದ್ದಾರೆ, ಕೆರೆ ದಂಡೆಗಿದ್ದಾರೆ, ಕಾಲ್ವನೆಗೆ ಅಂತ SCಗಳಿಗಾಗಿ ನಮ್ಮ ಈಗ ಕೇಳಬೇಕು ಅಂದ್ರೆ ಜಾಗ ಕೊಡಿಸಿ ಅದೊಂದು ಮಾಡ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಹೆಚ್ಚುವರಿ ಕೊಟ್ಟು ನಮಗೆ ಉಳಿಸ್ಕೊಟ್ರೆ ಜನ ಎಲ್ಲ ಗುರುತಿಸ್ಕೊಂಡು ಜನ ಪರವಾಗಿಲ್ಲ ಮಾಡಿದ್ದಾರೆ ಅಂತ ಒಂದು ಹೆಸರಾಗುತ್ತೆ ಸರ್. ಅದು ಬಿಟ್ಟರೆ ಇನ್ನೇನು ನಮ್ಮಲ್ಲಿ ಕೇಳ್ಕೋಬೇಕು ಅಂದ್ರೆ ಈಗ ನಮ್ಗೆ ಹೇಳೋದು ಇಷ್ಟೇ, ನಾವು ಕೇಳೋದು. ಇವತ್ತು ಮಾಡಿರ್ಬೇಕಾದ್ರೆ ಅವತ್ತಿನ ಕಾಲದಲ್ಲಿ ನಮ್ಮ ಹುಳಿಯಾರ್ ಹೇಗಿತ್ತು ನೀವೇ, ನಾವು 2000 ಹತ್ರ ನೋಡಿದ್ದು, ಏನೇನೂ ಇರಲಿಲ್ಲ, ಒಂದು ಹೋಗಕ್ಕೆ ಓಡಾಡಕ್ಕಾಗ್ತಿರ್ಲಿಲ್ಲ. ಇವತ್ತಿನ ಕಾಲದಲ್ಲಿ ನಮ್ಮ ಮಾಧುಸ್ವಾಮಿ ಸಾಹೇಬ್ರು ಗೆದ್ದು ಕಾನೂನು ಸಚಿವರಾದ್ರು ಅವತ್ತಿನ ಕಾಲದಲ್ಲಿ ಅನುದಾನ ಹೆಚ್ಚುವರಿ ತಂದಾಕಿರು. ಹುಳಿಯಾರು ಅಂದ್ರೆ ಮಿಂಚ್ಸ್ಬಿಟ್ರು. ಯಾವುದೇ ಒಂದು ಹಳ್ಳಿಗೆ ಹೋಗ್ಲಿ, ಯಾವುದೇ ಒಂದು ಕೇರಿಗೆ ಹೋಗ್ಲಿ, ಎಲ್ಲೇ ಹೋದ್ರು ಅದು CC ರೋಡೇ ಆಗಲಿ, ಒಂದು ಇನ್ನೇನೆ ನೀರಿನ ಟ್ಯಾಂಕೇ ಆಗಲಿ, ಹೆಚ್ಚುವರಿ ಅಮೃತ 01 ಪಾಯಿಂಟ್ ಬಂತು, ಆಮೇಲೆ ಹಳ್ಳಿ ಕಡೆಗೆಲ್ಲ ಇದು ಬಂತು. ಹಂಗಾಗಿ ನೀರಿಂದ ಕೊರತೆನೇ ಇಲ್ದಂಗೆ ಮಾಡಾಕಿರು. ಈಗ ನಮ್ಮಲ್ಲೂ ನೀರಿಂದ ಏನು ಕೊರತೆ ಇಲ್ಲ. ನಮ್ಗೇನು ಕೇಳ್ತಾ ಇದೀವಿ, ಈಗ ನಗರದ 01 ಪಾಯಿಂಟ್ ಆಗಿರುತ್ತೆ, ಅದರಿಂದ ನೀರು ಹೆಚ್ಚುವರಿ ಬರುತ್ತೆ. ಆದರೂ ಸ್ವಲ್ಪ CC road, ಚರಂಡಿಗಳು ಮತ್ತೆ ನಮಗೆ ಬೇಕು.
ಸರಿ ಸರ್.
ಬೀದಿ ದೀಪಗಳು ಇವೆಲ್ಲ ಅಲಂಕಾರ ಇದು ಮಾಡಿದ ಇನ್ನೇನು ನಮಗೆ ಪಂಚಾಯತಿಗಿನ್ನ ನಮಗೆ JCB ಇವೆಲ್ಲ ನಮ್ಮ ಟೆಂಡ್ರಲ್ಲಿ ಪಾಪ ಬಂದಿದಾವೆಲ್ಲ. ಈಗ ಈಗ ಕೆಲಸ ಮಾಡೋಕ್ಕೆ ಈಗ ನಮಗೆ ಒತ್ತೈತೆ. ಏನಂದ್ರೆ ಸಾಹೇಬ್ರ ಮುಂದೆ ಎಲ್ಲರಿಗೂ ಒತ್ತು ಕೊಟ್ಟು ಆ ಹೋದ್ ಸತಿ ಕೆಲಸ ಆಗೋದ್ಕಿಂತ ಇವರು ಮನಸ್ಸು ಮಾಡಿ ಎಲ್ಲ ನಮ್ಮ ಊರು ಇದಕ್ಕೆ ಬಂದರೆ ಮಾಡ್ಬೋದು. ಇವತ್ತಿನ ಕಾಲದಲ್ಲಿ ಕೆಲಸ ತಂದಿರೋರ್ನ ಹೇಳ್ಬೇಕು, ಇವ್ರನ್ನ ನಮ್ಮ ಕೆಲಸ ಮಾಡೋರ್ನ ಮಾಡಿಸ್ಬೇಕು. ಆಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಇಲ್ಲಿಂದ ಮೆಂಬರ್ ಅವ್ರು ಏನು ಮಾಡ್ತಾ ಇಲ್ಲ, ಇವರು ಏನು ಹೆಚ್ಚುವರಿ ಎಲ್ಲ ಮೆಂಬರು ಎಲ್ಲ ಇಂಜಿನಿಯರ್ ಆಗಲಿ ಯಾವುದೇ ಒಂದು ಮುಖಂಡರೇ ಆಗಲಿ ಒತ್ತಡ ಯಾರ್ದೂ ಇಲ್ಲ, ಕೆಲಸ ಮಾಡ್ಕೊಂಡು ಹೋಗಿ ಸರ್ ನೀವೆಲ್ಲರೂ ಅಂತ. ನಾವು ಈಗ ನೋಡ್ರಿ, ಯಾವುದೇ ಒಂದು ಶೌಚಾಲಯ ಇರಲಿಲ್ಲ ಬಸ್ ಸ್ಟ್ಯಾಂಡಲ್ಲಿ ಮೇಡಮ್ ಅವಾಗ. ಅದರಿಂದ ನಾವು ಶೌಚಾಲಯ ಆಗಲಿ ಒಂದು ಇದೇ ಆಗಲಿ ಪ್ರತಿ ಒಂದು ಕೆಲಸನೂ ಮಾಡಿಸಿದ್ದೀವಿ. ಆಮೇಲೆ ಹಿಂದೆ ಆಗಲಿ, ಈಗ ಒಂದು ನಮ್ಮ ಹುಳಿಯಾರಲ್ಲಿ ಒಂದು ಲೈಟ್ ಇರಲಿಲ್ಲ ಸರ್. ರೋಡಲ್ಲಿ ಹೋಗ್ಬೇಕು ಅಂದ್ರೆ ಮೇನ್ ಇರಲಿಲ್ಲ.
ಈಗ ಮಾಡಿಸಿರೋದು ಸುರೇಶ್ ಬಾಬು ಬಂದ್ಮೇಲೆ.
ಈಗ ಬಂದು ಅವತ್ತಿನ ಕಾಲದಲ್ಲಿ ಹಾಕು ರೋಡ್, ಹೈವೇ ರೋಡ್ ಇಲ್ಲಿ ನಾವೀಗ ಬಲ್ಬ್ ಹಾಕಿ ಟ್ಯೂಬ್ ಮರ್ಕಿರಿ ಎಲ್ಲ ಇವತ್ತು ಸ್ಟ್ಯಾಂಡ್ ಆಗಿ ಚೆನ್ನಾಗಿ ನಮ್ಮೂರು ಯಾವ್ದು ಅಂತಲೇ ಗೊತ್ತಾಗ್ತಾ ಇಲ್ಲ ಜನಗಳಿಗೆ. ಇನ್ನು ಮುಂದೆ ಇದೇ ತರ ಚೆನ್ನಾಗಿ ಬೆಳ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಆದ್ಯತೆ. ನಮ್ಮ ವಾರ್ಡಲ್ಲೇ ನಾವು ಸಣ್ಣ ಪುಟ್ಟ ಕೆಲಸ ಮಾಡ್ಬೇಕು ಅಂದ್ರೆ ನಮ್ಮ ಕೈಲಿ ಆಗ್ತಿರ್ಲಿಲ್ಲ ಸರ್. ಅವತ್ತು ಉದ್ಯೋಗ ಖಾತ್ರಿಯಲ್ಲಿ 2010ರಲ್ಲಿ ನಮ್ಮ ಮೆಂಬರ್ಗಳಾದಾಗ ಕಾಡಿ ಬೇಡಿ ಉದ್ಯೋಗ ಖಾತ್ರಿಯಲ್ಲಿ ಚರಂಡಿಗಳು ಹಾಕ್ಸ್ಕೊಂಬಂದು ಮಾಡ್ತಿದ್ದು. ಇವತ್ತು ಮಧುಸ್ವಾಮಿ ಸಾಹೇಬ್ರು ಬಂದ್ಮೇಲೆ ಅನುದಾನ ಹೆಚ್ಚುವರಿ ತಂದ್ರು. CC road ಯಾವುದೇ ಒಂದು ಬೀದಿಗೆ ಹೋಗ್ಲಿ CC road ಚರಂಡಿ ಬಂದು ಇವತ್ತು ಜನಗಳಿಗೆ ಅದಿದಿಲ್ಲ. ಯಾವುದೇ ಒಂದು ರೋಗಾಣುಗಳೇ ಆಗಲಿ ಅವೆಲ್ಲ ಅಂಟಲ್ಲ ಸರ್. ಬಂದು ಮೊದ್ಲೆಲ್ಲ ಯಾರಿಗೆ ನೋಡಿ ಡೊಂಗೆ ತಗ, ಇದು ಜ್ವರ ತಗ, ಮಲೇರಿಯಾ ತಗ, ಪ್ರತಿ ಸೊಳ್ಳೆ. ಈಗ ಏನು ಆ ಸಮಸ್ಯೆ ಇಲ್ದಂಗೆ ಮಾಡಿದ್ರು. ಈಗ ಅದೇ ತರ ಇವರು ಮಾಡ್ಕೊಂಡು ಹೋಗ್ಲಿ ಅನ್ನೋದು ಒಂದು ಆಸೆ ಬಿಟ್ಟು ನಾವು ಇಷ್ಟು ಹೇಳಕ್ಕೆ.
Okay, thank you sir, thank you.
Okay.